ನಮಸ್ತೆ ಸ್ನೇಹಿತರೆ, ಹೇಮಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಮ್ಮ ಮನ್ಯಾಗ ಒಂದು ದೊಡ್ಡ ಗಿಡ ಐತ್ರಿ, ಅದು ಹುಣಸೆ ಗಿಡ ಇಲ್ಲ ಐತೆ ನೋಡ್ರಿ ಅದ ರೀ. ಅದು ಭಾಳ ವರ್ಷದಿಂದ ಐತ್ರಿ ಅದು. ಆ ಗಿಡದಿಂದ ಬೇರುಗಳು ಇರ್ತಾವಲ್ರಿ, ಮನೆ ಒಳಗೆಲ್ಲ ಹೋಗ್ಬಿಟ್ಟಿದ್ದು ರೀ ಅವ. ಅದಕ್ಕೋಸ್ಕರ ಅದನ್ನ ಗಿಡ ಕಡಿಬೇಕಂತೇಳಿ ಡಿಸೈಡ್ ಮಾಡಿ ಗಿಡ ಕಡ್ದು ಬಿಟ್ಟಿದ್ದೀವಿ ರೀ ಆಲ್ರೆಡಿ. ಅವು ಗಿಡಗಳದ್ದು ಎಲ್ಲ ತುಂಡುಗಳೇ ಇರ್ತಾವಲ್ಲ, ಅವನ್ನೆಲ್ಲ ಕಟ್ ಮಾಡಿಸ್ಬೇಕ್ರಲ್ಲ, ಅದಕ್ಕೋಸ್ಕರ ಕಟ್ ಮಾಡಕ್ಕಂತೇಳಿ ಬಂದಿದ್ರಿ. ಮಷಿನ್ ನೋಡ್ರಿ ಅದು ಯಾವ ಥರ ಐತೆ ಅಂತ ಹೇಳಿ. ಅದನ್ನು ಆಯಿಲ್ ಹಾಕಿ, ಅದೇ ನಾವು ಕರೆಂಟದ್ದು ಮಷಿನ್ ತರ್ತಾರಂತ ಮಾಡಿದ್ವಿ, ಬಟ್ ಆಯಿಲಿಂದ ಹಾಕಿ ತೊಗೊಂಡು ಬಂದಿದ್ರು. ಅದೊಂದು ಸ್ವಲ್ಪ ಚಲೋ ಅನ್ಸಿತ್ರಿ ನಮಗೆ. ನೋಡ್ರಲ್ಲ ಹೆಂಗೆ ಕಟ್ ಮಾಡ್ತಾರೆ, ಅದು ಹೆಂಗೆ ಕಟ್ ಆಗ್ತೈತಿ ಅಂತ ಹೇಳಿ. ನಂಗಂತೂ ನೋಡಿರ್ಲಿಲ್ಲ ರೀ ನಾ ಎಲ್ಲೂ ಕಟ್ಗೆ ಕೋರಿ ಮಷಿನ್ ಒಳಗೆ ದೊಡ್ಡ ದೊಡ್ಡ ಮಷಿನ್ ನೋಡಿದ್ದೀವಿ, ಬಟ್ ಈ ಸಣ್ಣ ಸಣ್ಣ ಮಷಿನ್ ಒಳಗೆ ಈ ಥರ ಮಾಡ್ತಾರೆ ಅಂತ ನಂಗೆ ಗೊತ್ತಿರಲಿಲ್ಲ ರೀ. ಬಟ್ ನೋಡಿದ ಕೂಡಲೇ ನಂಗೆ ಸ್ವಲ್ಪ ಏನೋ ಚಲೋ ಅನ್ಸಿತ್ತು ಬಿಡ್ರಿ. ಮತ್ತು ಅದಕ್ಕೆ ಏನೋ ವಿಡಿಯೋ ಮಾಡಬೇಕು ಅಂದ್ಕೊಂಡು ಮಾಡಿದೆ ರೀ. ನೋಡ್ರಿ ಹೆಂಗೆ ಕಟ್ ಮಾಡ್ತಾರೆ. ಇಷ್ಟು ಇಷ್ಟು ಇವನ್ನೆಲ್ಲ ಕಟ್ಟಿಗೆ ಎಲ್ಲ ಆ ಥರ ಕಟ್ ಮಾಡ್ಕೊಂಡು ಅವ್ರು ಕಂಫರ್ಟಬಲ್ ಆಗೋ ಹಂಗೆ ಮಾಡ್ಕೊಂಡು ಸಣ್ಣ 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 ಪೀಸ್ಗಳನ್ನಾಗಿ ಮಾಡಿ ಮಾಡೋಗಿಬಿಟ್ರಿ ಎಲ್ಲನೂ. ಅದು ಇದಿಷ್ಟೆಲ್ಲ ಮಾಡಬೇಕಾದ್ರೆ ಒಂದು ದಿನ ಬೇಕಾತ್ರಿ. ಒಂದು ದಿನ ಬೇಕಾದ್ರೆ ಆದರೂ ಮುಗಿಲಿಲ್ಲ. ಮತ್ತು ಮರುದಿನ ಬಂದು ಎಲ್ಲ ಮಾಡಿ ಹೋದ್ರು ನೋಡಿರಿ. ಕಟ್ಗೆ ಮೂರು ಮೂರು ಏನೋ 300 ರೂಪಾಯಿ, 300 ರೂಪಾಯಿನ ಕ್ವಿಂಟಲ್ ಅಂತ ಹೇಳಿದ್ರು ರೀ ಅವ್ರು. ಅದು ಎಲ್ಲ ಸೇರಿ ಒಂದು ಎಷ್ಟು, ಒಂದು 7-8 ಟನ್ ಕ್ವಿಂಟಲ್ ಆಗುತ್ತೆ. ನಮ್ಗೆ ಒಂದೆರಡು ಕ್ವಿಂಟಲ್ ಕೊಡ್ತೀನಿ ಅಂತ ಹೇಳಿದರು. ಎಷ್ಟು ನೋಡ್ರಿ ಹೆಂಗೆ ಕಟ್ಟಾಯ್ತದೆಲ್ಲ. ಇನ್ನು ಕೊಡ್ಲಿ ತೊಗೊಂಡು ಕಟ್ ಮಾಡ್ತಾರೆ ಸಣ್ಣ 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 ಪೀಸ್ಗಳನ್ನು ಮಾಡ್ತಾರೆ ನೋಡಿದ್ರಲ್ಲ ಸೈಜ್ ಎಲ್ಲನೂ ಈ ಥರ.
ಇದೇನ್ರ ಸಂಜೆ ತನ ಆಕೈತೇನ್ರಿ ಏನ್ ರಾತ್ರಿ ತನ ಆಕೈತ್ರಿ?
ಇನ್ನೊಂದು ಮೂರು ನಾಲ್ಕು ಉಳ್ದಾವ ಅಷ್ಟೇ ರೀ, ಅವನು ಮಾಡ್ತಾರೆ. ಆ ಕಡೆ ಎಲ್ಲ ಸೈಡ್ಗೆಲ್ಲ ಇಟ್ಟಾರೆ ನೋಡ್ರಿ, ಸಣ್ಣ ಸಣ್ಣ ಕಟ್ ಮಾಡಿ. ಮತ್ತು ಅದ್ರೊಳಗೂ ಪೂರ ಸಣ್ಣ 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 ಕಟ್ ಮಾಡ್ಕೊಂಡು ನಮಗೂ ಎಷ್ಟು ಬೇಕಲ್ಲ, ನಮ್ಮ ಮನೆಗೆ ಎಷ್ಟು ಬೇಕೋ ಅಷ್ಟೆಲ್ಲ ಇಟ್ಕೊಂಡು ಆಮೇಲೆ ಅವ್ರಿಗೆ ಕೊಟ್ಬಿಟ್ಟು ಸುಸ್ತಾಗ್ಬಿಟ್ರಿ ಅವರು.
ಅವ್ವ ಹೌದ್ರಿ.
ಹೊಡೆದು ಹೊಡೆದು ಹೊಡೆದು.
ಇಷ್ಟೆಲ್ಲ ಒಡೆದು ಹಾಕ್ಬಿಟ್ಟಿದ್ದಾರೆ ನೋಡಿ ಸ್ನೇಹಿತರೆ. ಅವರು ಹೊಡ್ದು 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 ಸುಸ್ತಾಗಿ ಕುತ್ಕೊಂಡ್ಬಿಟ್ಟಿದ್ದಾರೆ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್.